ವಿರಾಜಪೇಟೆ ಮೀನುಪೇಟೆಯ ಚೈತನ್ಯ ಮಠಪುರ ಶ್ರೀ ಮುತ್ತಪ್ಪ ದೇವಸ್ಥಾನದಲ್ಲಿ ಇದೇ ತಾರೀಕು 18, 19, 20ರಂದು 81ನೇ ತೆರೆ ಮಹೋತ್ಸವ ನಡೆಯಲಿದೆ ಎಂದು ದೇವಾಲಯದ ಅಧ್ಯಕ್ಷರಾದ ಟಿಕೆ ರಾಜನ್ ತಿಳಿಸಿದ್ದಾರೆ. 3 ದಿನಗಳ ಕಾಲ ನಡೆಯುವ ಎಲ್ಲ ಕೈಂಕರ್ಯಗಳಿಗೆ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಹೇಳಿದ್ದಾರೆ. ದೇವಾಲಯದ ಪ್ರಚಾರ ಸಮಿತಿಯ ಸದಸ್ಯ ಎಂಎಂ ಶಶಿಧರನ್ ಮಾತನಾಡಿ, ವರ್ಷಂಪ್ರತಿ ಆಚರಿಸುವ ಮುತ್ತಪ್ಪನ್ ತೆರೆ ಮಹೋತ್ಸವದಲ್ಲಿ ಕಳೆದ 50 ವರ್ಷಗಳಿಂದ ಕೇರಳ ರಾಜ್ಯದಿಂದ ಆಗಮಿಸಿ ದೇವರ ತೆರೆ ಹಾಗೂ ಚಂಡೆ ಬಾರಿಸ್ತಾ ಇದ್ದ ತಂಡದ ನಾಯಕರಾದ ರಾಜನ್ ಪಣಿಕರ್ ಅವರನ್ನ 20ನೆಯ ತಾರೀಕಿನಂದು ದೇವಾಲಯದ ವತಿಯಿಂದ ಚಿನ್ನದ ಖಡ್ಗವನ್ನು ನೀಡಿ ಸನ್ಮಾನ ಮಾಡುವುದಾಗಿ ತಿಳಿಸಿದರು.
ഭക്തജനങ്ങളെ, ശ്രീ ചൈതന്യ മഠപുര മുത്തപ്പ ദേവസ്ഥാനം മീൻപേട്ട 2025 മാർച്ച് 18, 19, 20 തീയതികളിൽ ഉത്സവാഘോഷം നടക്കുകയാണ്. ഞങ്ങളുടെ എല്ലാവരുടെയും സഹായ സഹകരണങ്ങളും സാന്നിധ്യവും ഞങ്ങൾ സവിനയം അഭ്യർത്ഥിക്കുകയാണ്. അതുപോലെ തന്നെ ഈ വർഷത്തെ ഒരു പ്രത്യേകത എന്താണെന്ന് വെച്ചാൽ, കൊടകിലെ ഒരു ക്ഷേത്രത്തിലും ചെയ്തിട്ടില്ലാത്ത ഒരു ആചാരസ്ഥാനികനെ നിയമിക്കുകയാണ്. അതായത് പണിക്കർ സ്ഥാനം എന്നാണ് പറയുക. വാദ്യം ഉപയോഗിക്കുന്ന അല്ലെങ്കിൽ കോലം ചെയ്യുന്ന ഒരു പണിക്കരെ സ്ഥാനികനായി സ്ഥാനമേൽപ്പിക്കുന്ന ഒരു ചടങ്ങ് കൊടകിലെ ആദ്യമായി ഈ ചൈതന്യ മണിപ്പൂരിൽ നടത്തുകയാണ്. അതിലും നിങ്ങളുടെ എല്ലാവരുടെയും സഹായ സാന്നിധ്യം ഉണ്ടാവണം എന്ന് വിനീതമായി അഭ്യർത്ഥിക്കുന്നു.
ದೇವಾಲಯದ ಅರ್ಚಕ ವಲ್ಸನ್, ದೇವಾಲಯದ ಉಪಾಧ್ಯಕ್ಷ ಸಿಆರ್ ವಾಸು, ಖಜಾಂಚಿ ಪಿಕೆ ಕೃಷ್ಣ ಕುಟ್ಟಿ, ಕಾರ್ಯದರ್ಶಿ ಪ್ರಭಾಕರ, ಗೌರವಾಧ್ಯಕ್ಷ ಟಿಎಸ್ ಗೋವಿಂದ ಸೇರಿದಂತೆ ದೇವಾಲಯ ಆಡಳಿತ ಮಂಡಳಿಯ ಸದಸ್ಯರು ಪಾಲ್ಗೊಂಡಿದ್ದರು.
ವಿರಾಜಪೇಟೆ ಮೀನುಪೇಟೆಯ ಚೈತನ್ಯ ಮಠಪುರ ಮುತ್ತಪ್ಪ ದೇವಸ್ಥಾನದ 81ನೇ ವರ್ಷದ ಮುತ್ತಪ್ಪ ತೆರೆ ಮಹೋತ್ಸವ ಈ ಮಾರ್ಚ್ 18ರಿಂದ 20ನೇ ತಾರೀಕಿನವರೆಗೆ ಹಲವಾರು ಧಾರ್ಮಿಕವಾದಂಥ ಕಾರ್ಯಕ್ರಮಗಳೊಂದಿಗೆ ಆಚರಿಸಲ್ಪಡುತ್ತೆ. ಈ ಒಂದು ಕಾರ್ಯಕ್ರಮದ ಮತ್ತು ದೇವಸ್ಥಾನದ ತೆರೆ ಮಹೋತ್ಸವದ ವಿಚಾರವನ್ನು ನಮ್ಮ ಅಧ್ಯಕ್ಷರಾದ ರಾಜನ್ರವರು ಈಗಾಗಲೇ ಸವಿವರವಾಗಿ ಹೇಳಿದ್ದಾರೆ. ಮುತ್ತಪ್ಪ ದೇವಸ್ಥಾನಗಳನ್ನು ಮಡಪುರ ಅನ್ನೋ ಹೆಸರಿನಿಂದ ಕರೆಯುವುದು ಪ್ರಾಚೀನ ಕಾಲದಿಂದ ಬಂದಿರತಕ್ಕಂಥದ್ದು. ಅದೇ ರೀತಿ ನಮ್ಮ ಮೀನುಪೇಟೆಯ ಮುತ್ತಪ್ಪ ದೇವಸ್ಥಾನವನ್ನು ಚೈತನ್ಯ ಮಠಪುರ ಎಂಬ ಹೆಸರಿನಿಂದ ಕರೀತಾ ಇದ್ದೀವಿ. ಈ ಚೈತನ್ಯ ಮಠಪುರದಲ್ಲಿ ಕಳೆದ 81 ವರ್ಷದಿಂದ ಮುತ್ತಪ್ಪ ತೆರೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಿದ್ದು, ಈ ಸಂದರ್ಭದಲ್ಲಿ ಹಲವಾರು ಈ ಒಂದು ಉತ್ಸವದ ಕಾರ್ಯಕ್ರಮಕ್ಕೆ ದಾನಿಗಳಿರ್ಬೋದು ಅಥವಾ ಆಡಳಿತ ಮಂಡಳಿ ಇರ್ಬೋದು, ಹಾಗೆ ಹಲವಾರು ಜನರ ಒಂದು ಏನಂದರೆ ಶ್ರಮದಿಂದ ಉತ್ಸವ ಚೆನ್ನಾಗಿ ನಡ್ಕೊಂಡು ಬರುತ್ತೆ. ಅದರಲ್ಲಿ ಪ್ರಮುಖವಾಗಿ ಈ ತಯ್ಯ ವೇಷಧಾರಿಗಳು, ಚಂಡೆಯನ್ನು ಬಾರಿಸತಕ್ಕಂಥ ವಾದ್ಯಗಾರರು, ಇವರ ಕೊಡುಗೆ ಅಪೂರ್ವವಾದದ್ದು. ಇಂತಹ ಒಂದು ದೈವಿಕ ಕಾರ್ಯಕ್ರಮವನ್ನು ಕಳೆದ 50 ವರ್ಷಗಳಿಗೂ ಅಧಿಕ ವರ್ಷದಿಂದ ನಡೆಸ್ಕೊಂಡು ಬರ್ತಿರ್ತಕ್ಕಂಥ.